ತಂದ್ರ ಈರುಳ್ಳಿ?
ಶಕ್ತಿಮಾನ್.
ಫ್ರೆಂಡ್ಸ್, ಇವತ್ತು ಮನೇಲಿ ಈರುಳ್ಳಿ ಖಾಲಿಯಾಗಿತ್ತು, ಅದಕ್ಕೆ ಟಿಫನ್ ಲೇಟ್ ಆಗಿದೆ. ನನ್ನ ಮಗಳನ್ನ ಎಲ್ಲೋದ್ರೂ ನನ್ನ ಮಗಳನ್ನ ಎತ್ಕೊಂಡು ಹೋಗ್ಬೇಕು. ಓಯ್, ಎಲ್ಲೋಗಿದ್ದೆ?
ಆಚಿ.
ಆಚಿ. Hi, hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಿಮ್ಮ ಸಪೋರ್ಟ್ ಇದ್ರೆ ಇನ್ನಷ್ಟು ಚೆನ್ನಾಗಿರ್ತೀನಿ. ಫ್ರೆಂಡ್ಸ್, ಇವತ್ತು ಮಂಗಳವಾರದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಮಾರ್ನಿಂಗ್ ಕಾಫಿ ಕುಡಿತಾ ಇದ್ದೀನಿ. ಇವತ್ತು ಲೇಟ್ ಆಯಿತು, ಎದ್ದಿದ್ದು ಲೇಟು. ಸೊ ಫ್ರೆಶ್ ಅಪ್ ಎಲ್ಲ ಹಾಕಿ ಇವಾಗ ಕಾಫಿ ಕುಡಿತಾ ಇರೋದು ಲೇಟು, ಟಿಫನು ಲೇಟಾಗಿದೆ ಫ್ರೆಂಡ್ಸ್. ಈಗ ತಾನೇ ನನ್ನ ಹಸ್ಬೆಂಡು ಹೋಗಿ ಈರುಳ್ಳಿ ತೊಗೊಂಡು ಬಂದರು. ಇನ್ನು ಎಲ್ಲಿದೆ ಕೇಳಪ್ಪನ ಕೇಳು. ಸ್ಟ್ರಾಬೆರಿದು ಚಾಕ್ಲೇಟ್ ಬರುತ್ತೆ ನೋಡಿ, ಅದನ್ನು ತಿಂದಿದ್ದಾಳೆ. ಅದು ಬೇಕು ಬೇಕಂತ ಕೇಳ್ತಾ ಇದ್ದಾಳೆ ಇವಾಗ. ಸ್ಟ್ರಾಬೆರಿ ಚಾಕ್ಲೇಟ್ ಇಷ್ಟ ಆಗ್ಬಿಟ್ಟಿದೆ ನನ್ನ ಮಗಳಿಗೆ, ಕೃತಿಕ್ಷಾಗೆ. ನಿಂಗೆ ಹಾಂ ಒಂದು ಸೌಂಡ್ ಆಫ್ ಮಾಡಿ.
ಟಾಚಿ ತಗೋಬೇಕು ಟಾಚಿ.
ಏನು ಬೇಕಮ್ಮ ನಿಂಗೆ?
ಟಾಚಿ.
ಯಾವ ಚಾಕ್ಲೇಟ್ ಬೇಕು?
ದೊಡ್ಡ ಟಾಚಿ.
ದೊಡ್ಡ ಚಾಕ್ಲೇಟ್ ಬೇಕಾ? ಎಲ್ಲಿದೆ ದೊಡ್ಡ ಚಾಕ್ಲೇಟು?
ಅಲ್ಲಿ ಡಬ್ಬ.
ಡಬ್ಬದಲ್ಲಿದೆಯಾ? ಡಬ್ಬ ಎಲ್ಲಿದೆ?
ಅಲ್ಲಿ.
ಅಲ್ಲಿ ಅಂದರೆ ಎಲ್ಲಿ? ಡಬ್ಬ ಎಲ್ಲಿದೆ?
ಅಲ್ಲಿ.
ಅಲ್ಲಿ ಅಂದರೆ ರೂಮಲ್ಲ? ಅಲ್ಲಿ ತೋರಿಸು, ಯಾವುದು ಅಲ್ಲಿ ಅಂದರೆ?
ಬಾ ಬಾ.
ಚಾಕ್ಲೇಟ್ ತಿನ್ನಬಾರ್ದು ಜಾಸ್ತಿ.
ಐ ಅಲ್ಲಿ ಅಲ್ಲೇ.
ಇವಾಗ ಬೂವ ತಿನ್ಬೇಕು ನೀನು.
ಅಲ್ಲೇ.
No chocolate.
ಅಲ್ಲೇ.
No chocolate. ಗುರಾಯಿಸ್ಬಿಟ್ರೆ ಚಾಕ್ಲೇಟ್ ಬಂದ್ಬಿಡುತ್ತಾ? ಹೊಡಿತೀಯಾ? ಆತ ಮಾಡ್ತೀಯಾ? ಅಲ್ಲೋಡು ಅಲ್ಲೋಡು, ವಿಲನ್ ವಿಲನ್ ನೀನು. ಅಮ್ಮ ಅಮ್ಮ, ಆತ ಮಾಡೋದು ನೋಡ್ರಿ.
ಡಬ್ಬ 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 ಡಬ್ಬ.
No chocolate.
ಡಬ್ಬ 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 ಡಬ್ಬ.
ಬೂವ ತಿಂತೀಯ? ಅದಕ್ಕೆ ಬೂವ ತಿಂದರೆ ಕೊಡ್ತೀನಿ, ಇಲ್ಲಾಂದ್ರೆ ಇಲ್ಲ.
ಡಬ್ಬ ಡಬ್ಬ ಡಬ್ಬ. ನೀ ಡಬ್ಬ ಓದಿದೀಯಾ?
ಅಷ್ಟೇ, ನಾ ಕೇಳಿದ್ರೆ ಬೀಳುತ್ತೆ ಏಟು. ಅಪ್ಪ ಇವಾಗ ನನಗೆ ಈರುಳ್ಳಿ ಟೊಮೊಟೊ ಎಲ್ಲ ಹಚ್ಕೊಡ್ತಾ ಇದ್ದಾರೆ, ಅಡುಗೆ ಮಾಡೋಕ್ಕೆ ರೆಡಿ ಮಾಡ್ತಿದ್ದಾರೆ. ಇಲ್ಲಿ ನಾನು ಪಾಪ ನೋಡ್ಕೊತಾ ಇದ್ದೀನಿ. ಸೊ ಹಾಗೆ TV ಕೂಡ ಹಾಕಿದೆ. ಅವಳು ನೋಡಿ ಮನೆಯೆಲ್ಲ ಹೇಗೆ ಚೆಲ್ಲಾಪಿಲ್ಲಿ ಮಾಡಿದ್ದಾಳೆ ಆಟ ಸಾಮಾನಲ್ಲಿ. ಸುಮ್ಮನೆ ಇರೋ, ಹಬ್ಬ ಆಗುತ್ತೆ. ಫ್ರೆಂಡ್ಸ್, Kruthiksha ಚಾಕ್ಲೇಟ್ ಬೇಕು ಚಾಕ್ಲೇಟ್ ಬೇಕು ಅಂತ ಹಠ ಮಾಡ್ತಿದ್ದಾಳೆ. ಅದಕ್ಕೆ ಅವಳಿಗೆ ಡ್ರೈ ಫ್ರೂಟ್ಸ್ ಕೊಡೋಣ ಅಂತ ಒಂದು ಬಟ್ಲಿಗೆ ಹಾಕೊತಾ ಇದ್ದೀನಿ.
ಟಾಚಿ ಎಲ್ಲ.
ಚಾಕ್ಲೇಟ್ ಇಲ್ಲ.
ಡ್ರೈ ಫ್ರೂಟ್ಸ್ ತಿನ್ಬೇಕಮ್ಮ. ಅವ್ನ ಕತ್ರ ಕೊಡ್ರಿ.
ಚಾಕ್ಲೇಟ್ ಖಾಲಿ ಚಾಕ್ಲೇಟ್.
ಇದು ತಗೊಂಡಿದ್ದೀರ ಬಟ್ಲು? ಏನಕ್ಕದು ತಗೊಂಡಿದ್ದೀನಿ. ಡ್ರೈ ಫ್ರೂಟ್ಸ್ ತಿನ್ಬೇಕು ಭುಜ ನೀನು. ನಿನ್ನೆ ಕಲೆ ಬೀಜ ಎಲ್ಲ ತಿಂದಲ್ಲ, ಹಂಗೆ ಇದು ತಿನ್ಬೇಕು. ಹ್ಞೂ.
ಇದೆಲ್ಲ ಅವಳು ತಿನ್ನಲ್ಲ. ಅಮ್ಮ ಅಮ್ಮ ನೋಡಿ, ಡ್ರೈ ಫ್ರೂಟ್ಸ್, ಗೋಡಂಬಿ, ದ್ರಾಕ್ಷಿ, ಬಾದಾಮಿ. ಬಾದಾಮಿ ತಿನ್ನಲ್ಲ ಅನ್ಸುತ್ತೆ, ನೋಡೋಣ. ಸುಮ್ಮನೆ ಕೊಡ್ತೀನಿ, ಸುಮ್ಮನೆ ಆಗಿತ್ತಾ ಇರ್ತಾರೆ. ಕ್ಲೀನಾಗಿ ತೊಳೆದ್ಬಿಟ್ಟು. ಬುಜ್ಜ ತಗೋ ಡ್ರೈ ಫ್ರೂಟ್ಸ್. ಫ್ರೆಂಡ್ಸ್, ಅಡುಗೆ ಮನೆಗೆ ಬಂದಿದ್ದೀನಿ. ಇವಾಗ ಮೆಂತ್ಯ ಬಾತ್ ಮಾಡಬೇಕು. ಸೊ ನೋಡಿ, ಸೊಪ್ಪೆಲ್ಲ ತೊಳೆದಿಟ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಅಪ್ಪ ತರಕಾರಿ ಹಚ್ಕೊಟ್ಟಿದ್ದಾರೆ, ಈರುಳ್ಳಿ, ಟೊಮೊಟೊ, ಮೆಣಸಿನ್ಕಾಯಿ, ಕೊತ್ತಂಬರಿ ನಾನೇ ಹಚ್ಕೊತೀನಿ ಅಂತ ಹೇಳಿದೆ. ಸೊ ಡ್ರೈ ಫ್ರೂಟ್ಸ್ನ ಇವಾಗಲೇ ಎತ್ತಿಕ್ಬೇಕು, ಇಲ್ಲ ಅಂತಂದರೆ ಬಂದ್ಬಿಡುತ್ತೆ ಅಷ್ಟೇ. ಇರುವೆಗಳು ಸಾಲು ಸಾಲಾಗಿ ಬಂದ್ಬಿಡುತ್ತೆ. ಸೊ ಫ್ರೆಂಡ್ಸ್, ಮೆಂತ್ಯ ಬಾತ್ ಹೇಗೆ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈಗ ಪಾಪುಗೂ ಅವಳಿಗೂ ಬೂವ ಅಂತ ಕೇಳ್ತಾ ಇರ್ತಾಳೆ, ಅವಳಿಗೂ ಊಟ ಮಾಡಿಸ್ಬೇಕು. ಅದಕ್ಕೆ ಅನ್ನಕ್ಕೂ ಸೈಡ್ಗೆ ಇಟ್ಕೊಂಡ್ಬಿಡ್ತೀನಿ, ಆಮೇಲೆ ಮೆಂತ್ಯ ಬಾತು ಮಾಡ್ಕೊತೀನಿ. ಸೊ ವಿಡಿಯೋ ಪೂರ್ತಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸೊ ಬನ್ನಿ, ಮೆಂತ್ಯ ಬಾತ್ ಹೇಗೆ ಮಾಡೋದು ನೋಡೋಣ. ಫ್ರೆಂಡ್ಸ್, ಮೆಂತ್ಯ ಬಾತ್ಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಮೆಂತ್ಯ ಸೊಪ್ಪು ಚೆನ್ನಾಗಿದೆ. ಸೊ ತುಂಬ ಒಳ್ಳೆಯದು ಆರೋಗ್ಯಕ್ಕೆ ಮೆಂತ್ಯ ಸೊಪ್ಪು, ಶುಗರೆಲ್ಲ ಕಡಿಮೆ ಆಗುತ್ತೆ. ನೋಡಿ, ತರಕಾರಿ ಎಲ್ಲ ಹಚ್ಕೊಂಡಿದ್ದೀನಿ. ಸೊ ಇವಾಗ ಅಡುಗೆ ಮಾಡಬೇಕು, ಅನ್ನಕ್ಕೂ ಇಟ್ಬಿಟ್ಟಿದ್ದೀನಿ. ಇವಾಗ ಮೆಂತ್ಯ ಬಾತ್ ಮಾಡ್ಕೊಬೇಕು. ಫ್ರೆಂಡ್ಸ್, ಇವಾಗ ಮೆಂತ್ಯ ಬಾತ್ನ ತುಂಬ ಸಿಂಪಲ್ಲಾಗಿ ಮಾಡ್ಕೊತಾ ಇದ್ದೀನಿ. ಫಸ್ಟು ಆಯಿಲ್ ಹಾಕ್ಕೊತಾ ಇದ್ದೀನಿ, ಆಮೇಲೆ ಸಾಸಿವೆ, ಹಾಗೆ ಉದ್ದಿನಬೇಳೆ, ಕಡಲೆಬೇಳೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಈ ಕಡೆ ಅನ್ನ ಇಟ್ಟಿದ್ದೆ, ಒಂದು ವಿಷಿಲ್ ಬಂದಿದೆ. ಈಗ ನೋಡಿ, ಬಟಾಣಿ ಕೂಡ ನೆನೆಸಿಕ್ಕೊಂಡಿದ್ದೆ, ಅದನ್ನು ಹಾಗೆ ಹತ್ರಕ್ಕೆ ಇಟ್ಕೊಂಡೆ. ಮೆಣಸಿನ್ಕಾಯಿ ಹಾಕ್ಕೊಂಡು, ಅರಿಶಿನ ಒಂಚೂರು ಹಾಕ್ಕೊಂಡು, ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಸೊ ನೋಡಿ, ಈರುಳ್ಳಿ ಚೆನ್ನಾಗಿ ಬೇಯಬೇಕು. ಅದಕ್ಕೆ ನಾನು ಒಂಚೂರು ಉಪ್ಪು ಕೂಡ ಹಾಕ್ಕೊಳ್ತೀನಿ. ಆವಾಗ ಈರುಳ್ಳಿ ಚೆನ್ನಾಗಿ ಬೇಗ ಫ್ರೈ ಆಗುತ್ತೆ. ಬೆಳ್ಳುಳ್ಳಿ ಹಾಕು ಅಂತ ನನ್ನ ಹಸ್ಬೆಂಡ್ ಹೇಳಿದ್ರು. ಸೊ ಅದಕ್ಕೆ ಬೆಳ್ಳುಳ್ಳಿ ಕೂಡ ಹಾಕಿದೆ. ನೋಡಿ, ಚೆನ್ನಾಗಿ ಬೇಯಲಿ ಅಂತ ಒಂದು ಸ್ವಲ್ಪ ಉಪ್ಪು ಹಾಕಿದೆ. ಇವಾಗ ಟೊಮೊಟೊ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಬಟಾಣಿ ಹಾಕ್ಕೊಂಡಿದ್ದೀನಿ ನೋಡಿ. ಈಗ ಗರಂ ಮಸಾಲ ಮತ್ತು ಧನಿಯಾ ಪೌಡರ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ನೋಡಿ, ಸೊಪ್ಪು, ಮೆಂತ್ಯ ಸೊಪ್ಪು ಕ್ಲೀನಾಗಿ ತೊಳೆದಿಟ್ಕೊಂಡಿದ್ದೆ. ಇವಾಗ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಇದು ಒಂಚೂರು ಬಿಸಿ ಆಗ್ತಿದ್ದಂತೆ ಫ್ರೈ ಆದಾಗ ಸಣ್ಣಗಾಗ್ಬಿಡುತ್ತೆ. ಸ್ವಲ್ಪ ಇವಾಗ ಹಿಂಗಿದೆ ನೋಡಿ, ತುಂಬಕ್ಕಿದೆ. ಆಮೇಲೆ ನೋಡಿ ಹೆಂಗಾಗ್ಬಿಟ್ಟಿದೆ ಇವಾಗ. ಸೊ ಇಷ್ಟೇ ಇಷ್ಟು ಸಿಗೋದು ಅದು. ನಾವು ಮೆಂತ್ಯ ಬಾತ್ ಮಾಡಿದ್ರು ಅಷ್ಟೇ.
ಸ್ವಲ್ಪನೇ ಸಿಗೋದು. ಈಗ ನೋಡಿ, ಅಕ್ಕಿ ತೊಳ್ಕೊಂಡು ಅಕ್ಕಿನೂ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಈಗ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇವಾಗ ನೀರು ಮೆಜರ್ಮೆಂಟ್ ಎಷ್ಟು ಅಕ್ಕಿ ತೊಗೊಂಡಿದ್ದೀನೋ ಅಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಹಾಗೆ ಉಪ್ಪು ಆವಾಗಲೇ ಸ್ವಲ್ಪ ಹಾಕ್ಕೊಂಡಿದ್ನಲ್ಲ ಈರುಳ್ಳಿ ಬೇಯೋಕ್ಕೆ, ಈಗ ಫುಲ್ಲು ಒಂದೆರಡು ಸ್ಪೂನ್ ಉಪ್ಪು ಹಾಕ್ಕೊಂಡೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಬೇಕು. ಹಾಗೆ ಫ್ರೆಂಡ್ಸ್, ಅಡುಗೆ ಮಾಡುವಾಗ ಎಲ್ಲ ಯಾವುದಾದ್ರೂ ಇದೆ ಅಂತ ಅಂದ್ಬಿಟ್ಟು ಜಾಸ್ತಿ ಹಾಕಿದ್ರೆ ಅದು ಅಡುಗೆ ರುಚಿ ಬರಲ್ಲ. ಎಲ್ಲ ಸಮಾನವಾಗಿ ಹಾಕಬೇಕು. ಅಂದರೆ ಒಳ್ಳೆ ಮೆಜರ್ಮೆಂಟಲ್ಲಿ ಕರೆಕ್ಟಾಗಿ ಎಷ್ಟು ಬೇಕೋ ಅಷ್ಟೇ ಹಾಕಬೇಕು, ಅವಾಗೇ ಟೇಸ್ಟ್ ಚೆನ್ನಾಗಿ ಬರೋದು. ಸೊ ನನ್ನ ಹಸ್ಬೆಂಡ್ಗೆ ಮೆಂತ್ಯ ಭಾತ್ ಅಂದರೆ ತುಂಬ ಇಷ್ಟ. ಮೆಂತ್ಯ ಸೊಪ್ಪು ತುಂಬಾ ಒಳ್ಳೆಯದು, ಶುಗರ್ ಪೇಷಂಟ್ಗೆಲ್ಲರಿಗೂ ತುಂಬಾ ಒಳ್ಳೆಯದು. ಸೊ ನಾನು ಕೊತ್ತಂಬರಿ ಉದುರಿಸ್ಕೊಂಡೆ. ನೋಡಿ, ಆಗೋಯ್ತು ಮೆಂತ್ಯ ಭಾತ್ ರೆಡಿ. ಸೊ ನೋಡ್ರಾ, ಎಷ್ಟು ಬೇಗ ಆಗೋಯ್ತಲ್ವಾ ಮೆಂತ್ಯ ಭಾತು. ಸೊ ಬೇಗ ಆಗಿಬಿಡುತ್ತೆ ಈ ಥರ ಟಿಫನೆಲ್ಲ. ಅನ್ನ ಏನಕ್ಕೆ ಇಟ್ಟಿದ್ದಂದರೆ ಪಾಪುಗೆ ಮತ್ತು ನಮ್ಮಮ್ಮಗೂ ವೈಟ್ ರೈಸ್ ಬೇಕಾಗುತ್ತೆ. ನಮ್ಮಮ್ಮ ಅಷ್ಟು ಖಾರ ಮಸಾಲೆ ಎಲ್ಲ ತಿನ್ನಲ್ಲ. ಸೊ ವೈಟ್ ರೈಸಲ್ಲಿ ಮಿಕ್ಸ್ ಮಾಡಿಕೊಂಡು ತಿಂತಾರೆ. ಇನ್ನೊಂದು ಏನಂದರೆ ಬೆಲ್ಲನೂ ಹಾಕ್ಕೊಂಡು ತಿಂತಾರೆ, ಖಾರ ಇರಬಾರ್ದು ಅಂತ. ಸೊ ಅವಾಗಿಂದ ಅವಾಗೆ ತೊಳ್ಕೊಂಬಿಡ್ತಾಯಿದ್ದೀನಿ.
ಎಡಿಕ ಡಿಕ್ಕ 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 ಎಡಿಕ್ಕ ಡಿಕ್ಕ ಡಿಕ್ಕ ಡಿಕ್ಕ. ಏಯ್ ಬಜ್ಜಾ, ಹಿಡ್ಕೊ ಗಟ್ಟಿಯಾಗಿ, ಬೀಳ್ತೀಯಾ?
ಫ್ರೆಂಡ್ಸ್ ನೋಡಿ, ಮೆಂತ್ಯ ಭಾತ್ ರೆಡಿಯಾಗಿದೆ. 3 ವಿಷಿಲ್ ಕೂಗಿಸ್ಕೊಂಡೆ. ನೋಡಿ ಮೆಂತ್ಯ ಭಾತ್ ಹೇಗೆ ರೆಡಿಯಾಗಿದೆ ಅಂತ. ಸೊ ಇವಾಗ ಸರ್ವ್ ಮಾಡ್ಕೊಳ್ಳೋದು ತಟ್ಟೆಗೆ. ನನ್ನ ಹಸ್ಬೆಂಡ್ಗೆ ಹಾಕ್ಕೊಟ್ಟೆ.
ಫ್ರೆಂಡ್ಸ್, ಮೆಂತ್ಯ ಭಾತ್ ಟೇಸ್ಟ್ ಮಾಡ್ತಾ ಇದ್ದೀನಿ, ಹೇಗೆ ಬಂದಿದೆ ನೋಡೋಣ. ಬಿಸಿದೆ ಜಾಸ್ತಿ. ಯಾವುದೇ ಊಟ ಆಗಲಿ ನಾವು ಬಿಸಿ ಬಿಸಿ ತಿಂದ್ರೇ ಅದು ಟೇಸ್ಟು ಗೊತ್ತಾಗೋದು, ಮತ್ತು ಹೆಲ್ತ್ಗೂ ಒಳ್ಳೆಯದು, ಜೀರ್ಣನೂ ಚೆನ್ನಾಗಾಗುತ್ತೆ. ಸೂಪರಾಗಿ ಬಂದಿದೆ ಫ್ರೆಂಡ್ಸ್ ಮೆಂತ್ಯ ಭಾತ್. ಟೇಸ್ಟ್ ಹಿಂಗೆ ಬರುತ್ತೆ ಅಂತ ಅಂದ್ಕೊಂಡಿರ್ಲಿಲ್ಲ. ಸಿಂಪಲಾಗಿ ಮಾಡಿದ್ರು ಮೆಂತ್ಯ ಭಾತ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಕೊಂಡಿರ್ಲಿಲ್ಲ, ಚೆನ್ನಾಗಿ ಬಂದಿದೆ, ಚೆನ್ನಾಗಿದೆ ಫ್ರೆಂಡ್ಸ್.
ಫ್ರೆಂಡ್ಸ್ ಇವಾಗ ನೋಡಿ ಟಿಫನ್ ಮಾಡ್ತಾಯಿದ್ದೀವಿ. ನಾನು, ನನ್ನ ಹಸ್ಬೆಂಡು ಮತ್ತು ಪಾಪುಗೂ ತಿನ್ನಿಸ್ಕೊಂಡು ಅವಳು ಪಾಪ ನೋಡ್ತಾ ಇದ್ದಾಳೆ. ಸೊ ನಾವು ಕುತ್ಕೊಂಡು ಇವಾಗ ಟಿಫನ್ ಮಾಡ್ತಾಯಿದ್ದೀವಿ. ನನ್ನ ಮಗಳು ಕ್ಯಾಮ್ರಾ ನೋಡಿದ ತಕ್ಷಣ ಫುಲ್ಲು ನೋಡಿ ಅವಳ ಕಡೆ ಅಟೆನ್ಷನ್ ಬರೋ ಥರ ಮಾಡ್ಕೊತಾ ಇದ್ದಾಳೆ. ಆಮೇಲೆ ಸ್ವಲ್ಪ ಸೊಳ್ಳೆಗಳು ಜಾಸ್ತಿ ಫ್ರೆಂಡ್ಸ್, ಮನೆಯೆಲ್ಲ ಎಷ್ಟೇ ಸೊಳ್ಳೆ ಬ್ಯಾಟಲ್ಲಿ ಹೊಡೆದ್ರು, ಎಷ್ಟೇ ಸೊಳ್ಳೆ ಬತ್ತಿ ಮಿಷಿನ್ ಬರುತ್ತಲ್ಲ, ಗುಡ್ ನೈಟ್ ಲಿಕ್ವಿಡ್, ಅದು ಎಷ್ಟೇ ಹಾಕಿದ್ರು ಅಷ್ಟೇ ಸೊಳ್ಳೆ ಹಾಗೆ ಇರುತ್ತೆ. ಸೊ ಪಾಪುಗೆ ಮಾತ್ರ ಚೆನ್ನಾಗಿ ಕಚ್ಬಿಟ್ಟಿದೆ ಸೊಳ್ಳೆಗಳು.
ಏನು ಹುಡುಕ್ತಾ ಇದ್ದೀರಾ? ಈ ಸ್ಪೆಕ್ಸು ಎಲ್ಲಂದ್ರೆ ಅಲ್ಲಿ ಹಾಕ್ತೀರಾ, ಇಲ್ಲೇ ಇರುತ್ತೆ ನೋಡಿ.
ಎಲ್ಲ ಹಾಕಿದ್ರಿ? ಸ್ಪೆಕ್ಸ್ ಎಲ್ಲಿಟ್ರಿ? ಸೊ ಫ್ರೆಂಡ್ಸ್,
ಇಲ್ಲ ಇಲ್ಲ, ರೌಂಡ್ ಅಷ್ಟೇ ಸಾಕು.
ಈಗ ಶಾಪ್ಗೆ ಹೋಗ್ತಾ ಇದ್ದಾರೆ. ನಮ್ಮ ಹರ್ಷು ಶಾಪ್ಗೆ ಹೋಗ್ತಾ ಇದ್ದಾರೆ.
ನೋಡಿ ನೋಡಿ ನೋಡಿ
ಇವಳು ಒಂದೇ ಸಮ್ಮ ನಾನು ಕರ್ಕೊಂಡು ಹೋಗು, ನಾನು ಕರ್ಕೊಂಡು ಹೋಗಪ್ಪ ಅಂತ ಇಟ್ಕೊಂಡವಳೆ.
ನೋಡಿ ನೋಡಿ ನೋಡಿ.
ಅದಕ್ಕೆ ಅವಳಿಗೂ ಒಂದು ರೌಂಡ್ ಹಾಕ್ಸ್ಕೊಂಬರೋಣ ಅಂತ.
ರೌಂಡ್ ಹಾಕಿ ಇಲ್ಲಿ ಬಿಟ್ಬಿಟ್ಟು ಮತ್ತೆ ಅದನ್ನ ಅಂಗಡಿಲಿ ಇಟ್ಬಿಟ್ಟು ಅಲ್ಲಿ
ನೆನ್ನೆ ಚಿಕ್ಕಪೇಟೆಗೆಲ್ಲ ಹೋಗಿ ಮೆಟೀರಿಯಲ್ ಎಲ್ಲ ತಂದಿದ್ದಾರೆ ಫ್ರೆಂಡ್ಸ್, ಟೀ ಶರ್ಟ್ದು.
ಹ್ಮ್.
ಆನ್ ಮಾಡಿ. ಇವಾಗ ಎಲ್ಲ ಹೋಗ್ತಾ ಇದೀವಿ ಗೊತ್ತಾ ಫ್ರೆಂಡ್ಸ್? ಸುಮ್ಮನೆ ಹಾಗೆ ಒಂದು ರೌಂಡ್ ಹೋಗ್ತಾ ಇದೀವಿ. ಪಾಪು ಕೇಳಿದ್ದಕ್ಕೆ ಅವಳು ಖುಷಿಗೆ ಒಂದು ರೌಂಡ್ ಹೋಗ್ತಾ ಇದೀವಿ. ಅದಕ್ಕೆ ಅಂತಲ್ಲ, ಇವಾಗ ಹಿಂದ್ಗಡೆ ಮೆಟೀರಿಯಲ್ ಇದೆಯಲ್ಲ, ಅದಕ್ಕೆ ಅದನ್ನೆಲ್ಲ ಶಾಪ್ಗೆ ಹಾಕ್ಬೇಕು.
ನೋಡಿ ನೋಡಿ ನೋಡಿ.
ಸೊ ಹಂಗೆ ಇವಳನ್ನು ಕರ್ಕೊಂಡು ಹೋಗ್ತಾ ಇದೀವಿ. ನಾನು
ಇಲ್ಲೇ ಪೆಟ್ರೋಲ್ ಬಂಕ್ ವರ್ಗು.
ನೋಡಿ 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 ನೋಡಿ
ಹರ್ಷು ನನ್ನ ಎಲ್ಲೂ ಕರ್ಕೊಂಡು ಹೋಗಲ್ಲ ಫ್ರೆಂಡ್ಸ್, ಇಲ್ಲಿಲ್ಲೇ ರೌಂಡ್ ಹಾಕ್ತಾರೆ ಅಷ್ಟೇ ಕಾರಲ್ಲಿ.
ಏಯ್, ಸುಳ್ ಸುಳ್ಳು ಹೇಳ್ಬಾರ್ದು, ನಿಜ ಮಾಡ್ಬಿಡ್ತೀನಿ ನಾನು.
ಎಲ್ಲಿ ಕರ್ಕೊಂಡು ಹೋದ್ರಿ? ಸಾಕು ಸುಮ್ಮನೆ ಇರ್ರಿ. ಎಲ್ಲಿ ಕರ್ಕೊಂಡು
ನೋಡಿ.
ಯಾಕೆ
ಅಪ್ಪ
ಹೋಗಿದ್ದೀರಾ ನೋಡಿ?
ಧರ್ಮಸ್ಥಳ ಮುರುಡೇಶ್ವರ ಹೋಗ್ಲಿಲ್ಲ?
ಅಪ್ಪ ಅಪ್ಪ ಅಪ್ಪ
ಓ, ಅದು ಯಾವಾಗ ಹೋಗಿದ್ದು? ಯಾವಾಗ ಹೋಗಿದ್ದು?
ಅಪ್ಪ
ಯಾಕಂದ್ರೆ ಇನ್ನೇನು ಮನೇನ ಹಂಗೆ ಹಿಂಗೆ ಸೇಲ್ ಮಾಡ್ಬೇಡ, ಡೈಲಿ ಟ್ರಿಪ್ಪಲ್ಲಿ ಎರಡು ಮನೇಲಿರೋದು ಬೇಡ.
ಏನಿಲ್ಲ ಫ್ರೆಂಡ್ಸ್, ಇಲ್ಲೇ ಹತ್ರದಲ್ಲಿ ಎಷ್ಟೆಷ್ಟು ಒಳ್ಳೆ ಪ್ಲೇಸಸ್ ಇದೆ ಗೊತ್ತಾ?
ಅಪ್ಪ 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 ನೋಡಿ ನೋಡಿ ನೋಡಿ.
ಟೆಂಪಲ್ಲು ಎಲ್ಲ ಇದೆ, ಡ್ಯಾಮ್ ಕೂಡ ಇದೆ. ಆದ್ರೆ ಎಲ್ಲೂ ಕರ್ಕೊಂಡು ಹೋಗಲ್ಲ, ಎಲ್ಲೂ ತೋರ್ಸಲ್ಲ.
ಡ್ಯಾಮ್ ಇದೆ, ಅದು ಇವತ್ತು ಬೇಡ ಅಂತ ಹೇಳ್ತಾ ಅಷ್ಟು ಇವತ್ತೇನು ಕರ್ಕೊಂಬರ್ಬೇಡ.
ಅದೇ ಹೇಳ್ತಾ ಅದಷ್ಟು ಕತೆ. ಏನು ಕುಳ್ಳು ಜೋಕುಗಳು ಇವೆಲ್ಲ.
ಗೊಗ್ಗಯ ಗೊಗ್ಗಯ.
ಫ್ರೆಂಡ್ಸ್, ಟಿಫನ್ ಮಾಡ್ಕೊಂಡು ನನ್ನ ಹಸ್ಬೆಂಡು ಶಾಪ್ಗೆ ಹೋದರು. ಈಗ ಪಾಪು ದೋಸೆ ಬೇಕು ಅಂತ ಕೇಳಿದ್ಲು. ಊಟ ಮಾಡಿಸ್ತೀನಿ, ಬೂವ ತಿನ್ನಿಸ್ತೀನಿ ಅಂದರೂ ಕೇಳಿಲ್ಲ, ದೋಸೆ ಬೇಕು ಅಂತ ಹಠ ಮಾಡಿದ್ಲು. ಸೊ ಅದಕ್ಕೆ ಅವಳಿಗೆ ದೋಸೆ ತಿನ್ನಿಸ್ತಾ ಇದ್ದೀವಿ. ಮಧ್ಯಾಹ್ನ ಆಗಿದೆ ಇವಾಗ. ಆಮೇಲೆ ಅವಳಿಗೆ ನೋಡಿ ಹಣ್ಣು ಕೂಡ ಕೊಟ್ಟಿದ್ದೀನಿ. ಹಣ್ಣನ್ನು ಈ ರೀತಿ ತಿಂತಾ ಇದ್ದಾಳೆ ನನ್ನ ಮಗಳು. ಸೊ ಏನು ತಿನ್ನಲ್ಲ ಸರಿಯಾಗಿ ಹಣ್ಣು, ಸುಮ್ಮನೆ ಇಟ್ಕೊಂಡೆಲ್ಲ ವೇಸ್ಟ್ ಮಾಡ್ತಾಳೆ ಅಷ್ಟೇ. ಆಮೇಲೆ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಹೋಗಿ ಕರ್ಕೊಂಡೋಗಿ ಅವಳಿಗೆ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಬಂದೆ.
ಜಡೆ ಹಾಕೊಂಬಾರ್ದು. ಸ್ನಾನ ಆಯ್ತಲ್ವಾ, ಹಿಂಗೆ ಇವಾಗ ಜಡೆ ಹಾಕ್ತೀನಿ.
ಬಾಡಿ ಲೋಷನ್ ಎಲ್ಲ ಹಾಕ್ತಾಯಿದ್ದೀನಿ.
ಸಾಕು, ಲೋಷನ್ ಜಾಸ್ತಿ ಹಚ್ಕೊಬಾರ್ದು.
ಅವಳೇ ಹಚ್ಕೊಬೇಕಂತೆ, ಎಲ್ಲ ವೇಸ್ಟ್ ಮಾಡ್ತಾಳೆ ಅಂತ ಕೊಡೆ ಅಂತಂದರೆ ಕೊಡ್ತಾಯಿಲ್ಲ.
ಎಲ್ಲೋಗ್ತೀಯಾ? ಬಾಯಿಲೆ ಔಷ್ ಅಮ್ಮ, ಅಷ್ಟೇ, ಜಾಸ್ತಿ ಹಚ್ಕೊಬಾರ್ದು.
ಸೊ ನನ್ನ ಮಗಳು 3ನೇ ವರ್ಷಕ್ಕೆ ಬಂದಿದ್ದಾಳಲ್ಲ, ತುಂಬ ಹಠ ಅಂತ ಎಲ್ಲರೂ ಹೇಳ್ತಾಯಿದ್ರು. ಬಟ್ ನನಗೆ ಇವಾಗ ಅನುಭವ ಆಗ್ತಾಯಿದೆ ಫ್ರೆಂಡ್ಸ್, 3ನೇ ವರ್ಷಕ್ಕೆ ಮಕ್ಕಳು ತುಂಬಾ ಹಠ ಮಾಡ್ತಾರೆ.
ಇನ್ನೂ ಬೇಕು, ಇವಾಗಲ್ಲ, ಮತ್ತೆ ನಾಳೆ ಸ್ನಾನ ಮಾಡಿದಾಗ.
ನಿಜ ಅವಳು ಹೇಳ್ದಂಗೆ ನಾನು ಕೇಳಬೇಕು, ಎಲ್ಲರೂ ಕೇಳಬೇಕು, ಅವಳು ಹೇಳ್ದಂಗೆ, ಅವಳು ಹೇಳಿದ್ದೇ ಆಗಬೇಕು.
ಏನು ಚಿರಪ್ಪು?
ಸೊ ಈ ರೀತಿ ಆಗ್ಬಿಟ್ಟಿದೆ ಫ್ರೆಂಡ್ಸ್, ಏನು ಮಾಡಬೇಕೋ ಗೊತ್ತಾಗ್ತಾಯಿಲ್ಲ.
ಏಯ್, ಓಪನ್ ಮಾಡಬೇಕಾ?
ಮಕ್ಕಳ ಹಠ ಏನಾದರೂ ಕಡಿಮೆ ಮಾಡೋಕ್ಕೆ ಏನು ಮಾಡಬೇಕಂತ ನೀವು ದಯವಿಟ್ಟು ಕಮೆಂಟ್ ಮಾಡಿ ಫ್ರೆಂಡ್ಸ್, ನಿಮ್ಗೆ ಗೊತ್ತಿದ್ದರೆ.
ಅಯ್ಯೋ, ಬರ್ತಾ ಇಲ್ವೇ?
ಎಷ್ಟೊಂದು ಹಠ ಮಾಡ್ತಾಳೆ ಗೊತ್ತಾ?
ಬರ್ತಾ ಇಲ್ಲ.
ಅಯ್ಯೋ, ನಂಗಂತೂ ನುಂಗ್ಲಾರ ತುಪ್ಪ.
ಹ್ಞೂ, ತಗೊಳಮ್ಮ, ಬಂತು.
ಅವಳಿಗೆ ಗದ್ರಂಗಿಲ್ಲ, ಹೊಡಿಯಂಗಿಲ್ಲ, ಬೈಯಂಗಿಲ್ಲ, ಏನೂ ಮಾಡೋಂಗಿಲ್ಲ, ಹಂಗಾಗೋಗಿದೆ ಕತೆ.
ಗೊತ್ತಾ?
ಅಯ್ಯೋ
ಮಾಮಿ.
ಮಾಮಿ ಏನು ಮಾಡ್ತಾ ಇದೀಯಾ ಇಷ್ಟೊತ್ತು?
ಬಿಟ್ಟು.
ಹಾಂ, ಆಟ ಆಡ್ತಾ ಇದೀಯಾ?
ನಾನು ನಾನು.
ಹೂವು.
ಅಲ್ಲಿ ಅಲ್ಲೇ.
ನಿಂಗೆ ಬೇಕಾ? ನಿಂಗೆ ಹೂವು ಬೇಕಾ? ಕೊಡ್ತೀನಿ ಬಾ. ಫ್ರೆಂಡ್ಸ್, ಇವಾಗ ಈವ್ನಿಂಗ್ ಆಗಿ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಎಷ್ಟೊತ್ತು ರೀಲ್ಸ್ ಮಾಡಿಕೊಂಡೆ, ಸ್ಯಾರಿ ಹಾಕ್ಕೊಂಡು. ಸೊ ಚೆನ್ನಾಗಿರುತ್ತಲ್ಲ ಫ್ರೆಂಡ್ಸ್, ಈ ಥರ ಸ್ಯಾರಿ ಉಟ್ಕೊಂಡು ರೆಡಿಯಾಗಿ ಚೆನ್ನಾಗಿ ರೀಲ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ. ಹಾಗೆ ನನ್ನ ಮಗು ಇಲ್ಲೇ ಆಟ ಆಡ್ತಾವಳೆ. ಅದು ರಿಂಗ್ ಬರುತ್ತಲ್ಲ, ಅದನ್ನೆಲ್ಲ ಕಾಲಿಗೆ ಹಾಕ್ಕೊಂಡು ಓಡಾಡ್ತಿದ್ದಾಳೆ. ಬೀಳ್ತೀಯಾ ಅಂತ ಹೇಳ್ತಾಯಿದ್ರು ಅವ್ರ ಅಜ್ಜಿ ಎಲ್ಲಾದರೂ, ಕೇಳ್ತಾ ಇಲ್ಲ ಅವಳು. ಅದನ್ನೇ ಹಾಕ್ಕೊಂಡು ಓಡಾಡ್ತಿದ್ದಾಳೆ. ನಾನು ಬೇಡ ಬೇಡ ಅಂದರೂ ಕೇಳಲಿಲ್ಲ. ಸರಿ, ಕಂಫರ್ಟಬಲ್ ಆಗಿ ನಡೀತಾ ಇದ್ದಾಳೆ ಅಂತ ಅಂದ್ಬಿಟ್ಟು ನಾನು ಬಿಟ್ಟಿದ್ದೀನಿ. ಫ್ರೆಂಡ್ಸ್, ಈವ್ನಿಂಗು ಹಾಲು ಕಾಯಿಸ್ತಾ ಇದ್ದೀನಿ ಪಾಪುಗೆ ಅಂತ ಅಂದ್ಬಿಟ್ಟು. ಸಾಂಬಾರು ಗಿಟ್ಟಿದೆ, ನೈಟ್ ಸಾಂಬಾರು ಮಾಡ್ಕೊತಾ ಇದ್ದೀನಿ ಇವತ್ತು, ಸೊಪ್ಪು ಸಾಂಬಾರು. ಸೊ ಸಾಂಬಾರು ಹೇಗಾಗಿದೆ ಅಂತ ತೋರಿಸ್ತೀನಿ ಬನ್ನಿ. ಮೀನ್ಸ್ ಸೊಪ್ಪು ಬೇಯಿಸಿಟ್ಕೊಂಡಿದ್ದೀನಿ, ಇನ್ನೂ ಸಾಂಬಾರು ಮಾಡಬೇಕು. ಸಾಂಬಾರಿಗೆ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಚೆನ್ನಾಗಿ ಬೆಂದಿದೆ ಬೇಳೆ ಎಲ್ಲ. ಸೊ ಸಾಂಬಾರು ಮಾಡ್ಕೊಬೇಕು ಫ್ರೆಂಡ್ಸ್ ಇವಾಗ. ಫ್ರೆಂಡ್ಸ್, ನನ್ನ ಹಸ್ಬೆಂಡ್ಗೆ ತುಂಬ ಇಷ್ಟ ಈ ಸಾಂಬಾರು, ಈ ಸಬ್ಸಿಗೆ ಸೊಪ್ಪು ಸಾಂಬಾರು. ಇದಕ್ಕೆ ಪಲ್ಯನೂ ಮಾಡಿಕೊಂಡು ತಿಳಿ ರಸ ರಸ ಥರನೂ ಮಾಡ್ಕೊಬೋದು ಈ ಸಾಂಬಾರು. ಬಟ್ ಏನು ಅಂತಂದರೆ ಸೊಪ್ಪು ಕಡಿಮೆ ಇದೆ, ಒಂದೇ ಒಂದು ಕಟ್ ಮಾತ್ರ ಸೊಪ್ಪು ಚೆನ್ನಾಗಿರೋ ಸಿಕ್ಕಿದೆ. ಅದಕ್ಕೆ ಈಗ ಎಲ್ಲ ರುಬ್ಬಿಟ್ಟು ಹಾಕ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಪಾಪುನ ಅಪ್ಪ ಅಮ್ಮ ಇಬ್ಬರು ಆಚೆ ಕರ್ಕೊಂಡು ಹೋಗಿದ್ದಾರೆ ಓಡಾಡ್ಸೋಕ್ಕೆ. ಸೊ ಇವಾಗ ನೋಡಿ ಸಾಂಬಾರು ಮಾಡ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡು ಮಿಕ್ಸಿಗೆ ಹಾಕೊಂಡ್ಬಿಟ್ರೆ, ಒಗ್ಗರಣೆ ಹಾಕೊಂಡ್ಬಿಟ್ರೆ ಸಾಂಬಾರು ರೆಡಿ ಆಗುತ್ತೆ. ಓಕೆ, ಮತ್ತೆ ಸಿಗ್ತೀನಿ.
ನಿಂದ ಕನ್ನೋದು.
ಫೋನ್ ಬುಜ್ಜದು.
ಗಾಳಿಗೆ ಹಾರುತ್ತಿದ್ದು.
ಖುಷಿನಾ?
ಕೊಡೋದಕ್ಕಿದ್ರೆ ನಮ್ಮ ಕಡೆಯಿಂದ ಡೈವರ್ಟ್ ಆಗುತ್ತೆ ಅವಳು.
ಎಷ್ಟೊತ್ತಾಡ್ತಾಳೆ, ಆಡ್ಬಿಟ್ಟು ಬಿಟ್ಬಿಡ್ತಾಳೆ.
ಎಷ್ಟೊತ್ತಾದ್ರೂ ಆಗ್ತಿತ್ತು.
ಹೊಡ್ದೋಗುತ್ತೇನಾ ಇದು? ಪ್ರೆಸ್ ಮಾಡಿದ್ರೆ ಹೊಡ್ದೋಗಲ್ವಾ?
ಜೋರಾಗಿ ಬಿದ್ದರೆ ಹೊಡೆದು ಗಾಳಿಲಿ.
ಏನಿದಮ್ಮ?
ಡೈನೋಸಾರ್.
ಡೈನಾಸರ್.
ಕರೆಂಟ್ ಇಲ್ಲ ಅಂತ ಗಾಯತ್ರಿ.
ಹ್ಞೂ.
ಏನೋ ಮಾಡಂಗಿಲ್ಲ, ಏನ್ ಮಾಡೋದು? ಮಿಕ್ಸಿಗೆ ಹಾಕಕ್ಕಾಗಲ್ಲ.
ಅದೇನದು? ಮಿಕ್ಕಿ, ಮಿಕ್ಕಿನಾ? ಮಿಕ್ಕಿ ಮಾಚ್.
ದಾರ ಕಟ್ಬಿಟ್ಟು ಹಿಂಗೆ ಆಚೆ ಕಡೆ ಹೋಯ್ತು ಅಂತಂದ್ರೆ ಗಾಳಿಗೆ ಹೋಗ್ತಾ ಇರುತ್ತೆ ಇದು. ಹಿಂಗೆ ಇಟ್ಕೊಂಡು ಹೋಗೋದು.
ಹ್ಞೂ ಹ್ಞೂ.
ಗಾಳಿಗೆ ಆಡುತ್ತೆ ನೋಡಿ. ಮುಜಿ, ಹಾಕಿದ್ದೀನಿ ಹಾಕಿದ್ದೀನಿ ನೋಡಿ.
ಹ್ಞೂ ಹ್ಞೂ ಹ್ಞೂ.
ನಿನಗಿಂತ ಉದ್ದ ಇದೆಯಲ್ಲ ಬುಜ್ಜು. ಇಲ್ಲ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ, ಇಲ್ಲಿ ಬುಜ್ಜು ಬುಜ್ಜು.
ನೀನು ಫ್ರೆಂಡ್ ಮಾಡ್ಕೊಮ್ಮ ಅದನ್ನ, ಅದನ್ನು.
ಅದು ಅಷ್ಟೇ ಕಂದ, ನಿನಗಿಂತ ಉದ್ದನೇ ಇದೆ ಡೈನೋಸರು.
ಫ್ರೆಂಡ್ ಮಾಡ್ಕೊ ಅದನ್ನು.
I.
ಅಯ್ಯೋ ಅಯ್ಯೋ ಅಯ್ಯೋ.
ಏ ಏ ಏ.
ಅದು ಅದು.
ಇದ್ರಲ್ಲಿ ಮಾಡ್ಬೇಕಾ? ಇದ್ರಲ್ಲಿ ಹೆಂಗ್ ಮಾಡೋದು?
ಅಂತ ಅದು.
ಯಾರ್ದಮ್ಮ ಇದು?
ಅಪ್ಪ.
ನಿಂದೆ ಕಣೆ.
ನಂದಲ್ಲಿ.
ನಿಂಗೆ ತಂದಿರೋದು ಇವಾಗ.
I, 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 I.
ಅಯ್ಯೋ ಅಯ್ಯೋ ಅಯ್ಯೋ, Kruthiksha full happy.
ಆ.
ಬೇಡ.
ಏ, ಬೇಕು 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 ಬೇಕು, ನಂಗೆ ಬೇಕು.
ಏನು ಬೇಡ? ಓಂಚಿನಿ.
ಫ್ರೆಂಡ್ಸ್, ಇವಾಗ ಫ್ರೆಂಚ್ ಫ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಈ ಪೊಟ್ಯಾಟೊ ರೆಡಿಮೇಡು. ಸೊ ಈ ಥರ ಬರುತ್ತೆ. ನಾವು ಪಿಜ್ಜಾ ಹಟ್ಗೆ ಹೋದಾಗ ತೊಗೊಂಡಿದ್ದು. ಸೊ ಇವಾಗ ಮನೇಲಿ ಹಂಗೆ ಇತ್ತು, ಯೂಸೇ ಮಾಡಲಿಲ್ಲ. ಅದಕ್ಕೆ ಇವಾಗ ಫ್ರೆಂಚ್ ಫ್ರೈಸ್ ಮಾಡ್ಕೊಂಡು ತಿಂದ್ವಿ. ಹಾಗೆ ಸೊಪ್ಪು ಸಾಂಬಾರು ಕೂಡ ಮಾಡಿಕೊಂಡೆ. ಕರೆಂಟ್ ಇರಲಿಲ್ಲ, ಇವಾಗ ಕರೆಂಟ್ ಬಂತು.
ಫ್ರೆಂಡ್ಸ್, ಇವಾಗ ಸಾಂಬಾರು ಮಾಡ್ತಾಯಿದ್ದೀನಿ, ಸೊಪ್ಪು ಸಾಂಬಾರು. ಇವತ್ತು ಕರೆಂಟ್ ಇರಲಿಲ್ಲ, ಅದಕ್ಕೆ ಲೇಟ್ ಆಯಿತು. ಇವತ್ತೆಲ್ಲ ಲೇಟೆ, ಎದ್ದಿದ್ದು ಲೇಟು, ಟಿಫನ್ನು ಲೇಟು, ಅಡುಗೆನೂ ಲೇಟು, ಮೋಸ್ಟ್ಲಿ ಮಲಗೋದು ಲೇಟ್ ಅನ್ಸುತ್ತೆ. ಹೇಗಿದೆ ಫ್ರೆಂಚ್ ಫ್ರೈ? ನಾನು ಮಾಡಿದ್ದು. ಹಾಂ,
ಚೆನ್ನಾಗಿದೆ.
Thank you.
Friends, ಇವಾಗ ಬಿಸಿ ಬಿಸಿ ಅನ್ನ ಸಾಂಬಾರು ರೆಡಿಯಾಗಿದೆ. ಸೊ ಊಟ ಮಾಡ್ತಾಯಿದ್ದೀವಿ. ನೈಟು 9 ಗಂಟೆ ಆಗಾಗಿದೆ. ನನ್ನ ಹಸ್ಬೆಂಡ್ಗೆ ಇವಾಗ ಹಾಕ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ಇನ್ನೇನಿಲ್ಲ, ಟಿವಿ ನೋಡ್ಕೊಂಡು ಅನ್ನ ಸಾಂಬಾರು ಊಟ ಮಾಡಿಬಿಟ್ಟು ಪಾಪನ ಮಲಗಿಸ್ಬಿಟ್ಟು ಮಲಗೋದಷ್ಟೇ. ಸೊ ನಾನು ಇಲ್ಲಿಗೆ ಲಾಗ್ನ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಸೊ ಇವತ್ತಿನ ಫುಲ್ ಡೇ ಲಾಗ್ ಇದು ಆಗಿತ್ತು. ಸೊ ಆದಷ್ಟು ಎಷ್ಟಾಗುತ್ತೋ ಅಷ್ಟು ನಾನು ಫುಲ್ ಡೇ ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಯಾವ ಥರ ವೀಡಿಯೋಸ್ ಬೇಕು ಅಂತ ನೀವು ನನಗೆ ಕಮೆಂಟಲ್ಲಿ ತಿಳಿಸಿದ್ರೆ ನಾನು ಆ ರೀತಿ ಕಮೆಂಟ್ ವಿಡಿಯೋ ಮಾಡ್ತೀನಿ.
ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಲಾಗ್. ನಾನು ಎಷ್ಟಾಗುತ್ತೋ ಅಷ್ಟು ನನ್ನ ಡೈಲಿ ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ದು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೆ ಮುಂದಿನ ಲಾಗಲ್ಲಿ ಭೇಟಿ ಆಗ್ತೀನಿ. Thanks for watching. Bye everyone.